ಮಾತನ್ನ ಕೇಳಿದ್ರೆ ಹೌದು ಆಶ್ಚರ್ಯವಾಗ್ತದೆ ಯಾಕಣ್ಣಯ್ಯ ಇದುವರೆಗೂ ರಣಕಣದಲ್ಲಿ ಹೌದು ನಿನ್ನೆ ಸಮ್ಮುಖಕ್ಕೆ ಬಂದವರನ್ನ ಆ ಸವರುತ್ತ ಮುಂದೆ ಸಾಗಿ ಹೌದು ಈಗ ನಿನ್ನ ನನ್ನ ನಾಮ ಸ್ಮರಣೆ ಯಾಕಂದ್ರೆ ನಿನ್ನ ಮುಖ ನೋಡಿದ ಮೇಲೆ ಸಿಟ್ಟು ಮಾಡಿಕೊಳ್ಬೇಕು ಹೊರತು ಸಿಟ್ಟು ಉಳಿಯುವುದಿಲ್ಲ ನಾನು ನಿನ್ನಲ್ಲಿ ಸಿಟ್ಟು ಮಾಡುವುದೂ ಇಲ್ಲ ಮುಖದರ್ಶನ ಹಾಗು ನನಗೆ ಆಶ್ಚರ್ಯ ಆಯ್ತು ಯಾವುದು ನಾನು ಇವತ್ತಿಷ್ಟೊತ್ತಿಗೆ ನಿನ್ನನ್ನು ಕಾಣ್ತೇನೆ ಎನ್ನುವಂತ ನಿರೀಕ್ಷೆ ಇರಲಿಲ್ಲಮ್ಮ ನಿನ್ನೆ ನಿನ್ನೆವರೆಗೆ ನಿರೀಕ್ಷೆ ಇಲ್ಲ ನಾನು ಹೀಗೆ ಬರ್ತೇನೆ ಅಂತ ಅದೇ ಹೇಳಿ ಹೌದಪ್ಪ ನಿರೀಕ್ಷಿತವಾಗಿ ಹೌದು ಅನಿವಾರ್ಯವಾಗಿ ಮತ್ತೊಬ್ಬರ ಮಾನವನ್ನ ಉಳಿಸುವುದಕ್ಕೆ ಬೇಕಾಗಿ ಇವತ್ತಿನ ಈ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದವಳು ನೀನು ಎನ್ನುವುದು ಸತ್ಯ ಹೌದು ಆದರೆ ಹಾ ಉಳಿದವರಿಗೆ ನೀನು ಮಾದರಿಯಮ್ಮ ಉಳಿಸಿಕೊಂಡು ಹೋಗಿ ನನ್ನ ಮಾನ ಉಳಿದ್ರೆ ಸಾಕು ಇಲ್ಲ ಇಲ್ಲ ಈ ವಾತಾವರಣದಲ್ಲಿ ಮಾನ ಅಲ್ಲ ಪ್ರಾಣ ಹೌದು ಉಳಿದವರಿಗೆ ಮಾದರಿಯಾಗಿ ಬದುಕಿದವಳು ನಿನ್ನ ಅನುಗ್ರಹ ಈ ದ್ವಾಪರಾಯುಗದಲ್ಲಿ ನನ್ನಣ್ಣ ಬಲರಾಮನಂದಂತೆ ಉಳಿದ ಸತಿ ಸತೀದೇವಿಯರು ದೇವಿಯರು ನಿನ್ನನ್ನು ಅನುಸರಿಸಬೇಕು ನಿನ್ನನ್ನೇ ಅವಲಂಬಿಸಬೇಕು ಎನ್ನುವುದಾಗಿ ಲೋಕಮುಖಕ್ಕೆ ತೋರಿಕೊಟ್ಟವಳು ತೋರಿಕೊಟ್ಟು ನೀತೀಯ ನಾನು ಅವರ ಕಾಲ ಕಸ ನಾನೇನೂ ಅಲ್ಲ ಆದ್ರೆ ಅವರ ಸಾಲಿಗೆ ನನ್ನನ್ನು ಸೇರಿಸಿದ್ರೆ ನಿಂತಾದ್ರೆ ನಿಮ್ಮ ದೊಡ್ಡ ಗುಣ ಅದು ಮಾತ್ರ ಅಲ್ಲ ಹೌದು ಏಕಸತಿಗೆ ಅನೇಕ ಪತಿ ಇರಬಹುದು ಎನ್ನುವುದನ್ನ ಮಾರಿಷಿಯ ಈಗಾಗಲೇ ತೋರಿಕೊಟ್ಟವಳಿದ್ದಾಳೆಂಟು ಹತ್ತು ಮಂದಿಯನ್ನು ಹಾಗಲ್ಲ ಒಬ್ಬಳೆ ಐದು ಮಂದಿ ಕಂಡಂತ ಮದುವೆಯಾಗಿ ಹದಿಮೂರು ಸಂಬಂಧವನ್ನು ಕಂಡುಕೊಂಡವಳು ಯಾರು ಕೇಳಿದರೆ ಅದು ನೀನು ಮಾತ್ರ ಒಬ್ಬನ ಅಧೀನದಲ್ಲಿರುವ ಕಾಲಕ್ಕೆ ಉಳಿದವರಿಗೆ ಹೊತ್ತಿಗೆ ಆಗ್ತೀಯಾ ಹೌದು ಒಂದು ಮೂರು ಜನರಿಗೆ ನೀನು ಒಂದು ಮೂವರು ನೀನು ನಾದಿನಿ ಅತ್ತಿಯ ಲೋಕಮುಖದಲ್ಲಿ ವಿಶೇಷವಾದ ಭೀಮನಿಗೆ ಅರ್ಜುನನಿಗೆ ನಕುಲನಿಗೆ ಹೆಂಡತಿ ಆಗುತ್ತೇನೆ ಅತ್ತಿಗೆ ಆಗುತ್ತೇನೆ ನಾದಿನಿಯು ಆಗುತ್ತೇನೆ ಧರ್ಮರಾಜನಿಗೆ ಹಾಗೂ ನಕುಲನಿಗೆ ಎರಡು ಸಂಬಂಧಗಳು ಮಾತ್ರ ಧರ್ಮರಾಜನಿಗೆ ನಾದಿನಿ ಮತ್ತು ಹೆಂಡತಿ ಸಹದೇವನಿಗೆ ಅತ್ತಿಗೆ ಮತ್ತು ಹೆಂಡತಿ ಅಷ್ಟೇ ಸಂಬಂಧ ಆಗುವುದು ಬಗೆಯಲ್ಲಿ ಮೂರು ಮೂರು ಜನರಿಗೆ ಮೂರು ಮೂರು ಅದರ ಒಂಬತ್ತು ಮೇಲೆ ಎರಡು ಅಂತೆ ಮೇಲೆ ಹನ್ನೊಂದು ಹದಿಮೂರಾಗುತ್ತದೆ ಹದಿಮೂರು ಐದು ಮಂದಿರಲ್ಲಿ ಹದಿಮೂರು ಸಂಬಂಧವನ್ನು ಹೊತ್ತು ಹೌದು ಸುಖ ದುಃಖ ದಲ್ಲಿ ದಸಿಗೆಡದ ಸ್ಥಿತಿ ಸರಿಯಾಗಿ ಸುಖ ಬಿರಲಿ ದುಃಖ ಬಿರಲಿ ಅವರೊಂದಿಗೆ ಕಾಲವನ್ನ ಕಳೆದವಳು ನೀನಿದ್ದೀಯ ಆದ್ರೆ ನನ್ನ ತಂಗಿಯಾದವಳು ಆದವಳು ದಾರಿ ತಪ್ಪಾಳೆ ಎಂದ್ರೆ ನನಗೆ ಆಶ್ಚರ್ಯವಾಗ್ತದಮ್ಮ ಬಹಳ ಮೇಲಿಟ್ಟು ಈಗ ಕೆಳಗೆ ನೀನು ಆಸನ ತಪ್ಪಿಸ್ತೀಯಲ್ಲ ಇನ್ನು ತಪ್ಪಿಸ್ಲಿಲ್ಲಮ್ಮ ನೀನು ತಪ್ತಾ ಇದೀಯ ಅಂತ ಹೇಳುವುದು ನಾನಲ್ಲಿ ತಪ್ಪಿದೆ ಅಣ್ಣ ಏನೇ ಭ್ರಮರ ಭಾಷೆ ನಿನ್ನ ಮುಂಗುರುಳನ್ನ ಕಂಡಾಗ ಈ ಮಾತನ್ನ ಆಡಲೇಬೇಕಾಯ್ತು ಹೌದಾ ಭ್ರಮರ ಭಾಷೆ ನೀನಿದ್ದೀಯ ಯಾಚ ಸೇನೆಯಾದಂತಹ ನೀನು ಮಾನವಂತರು ಮಾಡಬೇಕಾದಂತ ಕಾರ್ಯವನ್ನ ಬಿಟ್ಟು ಮಾನವಂತರು ಮಾಡಬೇಕಾದಂತ ಕಾರ್ಯದಲ್ಲಿ ಮುಂದುವರಿಯ ಬೇಕಾದಂತಹ ನೀವು ಇಂಥ ಕಾರ್ಯಕ್ಕೆ ಇಳಿತೀ ಅಂತಾದ್ರೆ ಮಾನಿನಿ ಎನ್ನುವ ಪದವಿಯಿಂದ ಕೆಳಗೆ ಬರಬೇಕಾಗ್ತದೆ ತಂಗಿ ಅನಿವಾರ್ಯ ಕಾಲದಲ್ಲಿ ಭೀಮನ ಮಾನವನ್ನು ಉಳಿಸುವುದಕ್ಕೆ ಬೇಕಾಗಿ ರಣಕ್ಷೇತ್ರಕ್ಕೆ ಬಂದು ಅರ್ಜುನನ ಮಾನವನ್ನ ಕಳೆದ ಹಾಗಾಗಿ ಗಂಡನಿಗೆ ಹೊಡೆದದ್ದು ತಪ್ಪಲ್ವಾ ಅಥವಾ ನಿನ್ನ ಅಂತರಂಗವೇನು ಎನ್ನುವುದನ್ನ ಉಳಿದವರು ತೆರೆಯದಿದ್ರು ಶ್ರೀರಂಗನಾದಂತ ನಾನು ನಿನ್ನ ಅಂತರಂಗವನ್ನು ತೆರೆಯಬೇಕೆನ್ನುವಂತ ಮನವನ್ನ ಮಾಡ್ತೇನೆ ನಿನ್ನ ಮನದ ಮಾತನ್ನ ಮಾಧವನಾದ ನನ್ನಲ್ಲಿ ಹೇಳ್ತೀಯಾ ರಂಗನಾಗಿ ಕೇಳುವುದು ಆದ್ರೆ ನಾನು ಹೇಳ್ತಿರ್ಲಿ ಯಾಕಂದ್ರೆ ನೀನು ಒಬ್ಬ ತಾಯಿಯ ಮಗನಾಗುತ್ತಿರ್ಲಿ ಆದರೆ ನೀನು ಮಾಧವನಾಗಿ ಕೇಳ್ತೀನಿ ಅಂತ ಆದ್ರೆ ಹೇಳ್ತೀನಿ ಖಂಡಿತ ಅಣ್ಣಯ್ಯ ಮಾಧವಿನ ಲಕ್ಷ್ಮೀ ದೇವಿ ಅವಳನ್ನು ವರಿಸಿದವನು ನೀನು ಲೋಕವೇ ಅವಳನ್ನು ಬಯಸಿತ್ತು ಆದ್ರೆ ಶ್ರೀ ಮನೋಹರನ ಸ್ವಾಮಿಯಾಗಿ ಕಾಣಿಸಿ ಲಕ್ಷ್ಮಿಯನ್ನಾದರೂ ನಿನ್ನ ವಕ್ಷಸ್ಥಳದಲ್ಲಿ ಸೇರಿಸಿಕೊಂಡೆ ಶ್ರೀ ಮನೋಹರ ಮಾಧವನು ನೀನಾದೆ ಅಣ್ಣ ಅಂದ್ರೆ ಒಬ್ಬ ಹೆಂಡತಿ ಗಂಡನಾಗಿ ಒಬ್ಬ ಸಂಸಾರಸ್ಥನ ನೀನಿದ್ದಿ ವಿಶ್ವ ಕುಟುಂಬಿಯೋ ನೀನು ಅಂತ ಒಬ್ಬ ಸಂಸಾರಸ್ಥನಿಗೆ ಮಾತ್ರ ಈ ಪ್ರಕರಣಗಳ ಸತ್ಯತೆಯೋ ಅಥವಾ ಇಷ್ಟಾನಿಷ್ಟ ಅಥವಾ ಒದಗಿ ಬಂದಂತ ಸಂದಿಗ್ಧ ಪರಿಸ್ಥಿತಿಗಳು ಒಬ್ಬ ಹೆಂಡತಿಯ ಗಂಡನಿಗೆ ಒಬ್ಬ ಸಂಸಾರಸ್ಥನಿಗೆ ಅರ್ಥವಾದೀತು ಎನ್ನುವ ನೆಲೆಯಲ್ಲಿ ಮಾದವನೇ ಲಾಲಿಸು ದೊಡ್ಡ ಸಂಸಾರವನಿಗೆ ಈ ಈ ವರ್ತಮಾನದಲ್ಲಿ ಹೊತ್ತವರು ಇನ್ನು ಅಣ್ಣಯ್ಯ ವಿಶ್ವನಾಟಕ ಸೂತ್ರಧಾರಿಯು ನಾನೇ ವಿಶ್ವನಾಟಕ ಪಾತ್ರಧಾರಿಯು ನಾನೇ ಹೌದಲ್ಲ ಪ್ರಪಂಚವನ್ನು ತಾನು ಕ್ರೀಡಿಸುವುದಕ್ಕೆ ಬೇಕಾಗಿರಿಸಿಕೊಂಡವಂತ ಯಾವುದೋ ಕಾಲಕ್ಕೆ ಉದ್ಘೋಷಿಸಿದ್ದೇನೆ ಮಾತ್ರವೇ ಅಲ್ಲ ನಿನ್ನ ಸಂಸಾರವೂ ದೊಡ್ಡದು ಲೌಕಿಕವಾದಂತ ಕಾಣಿಸಿಕೊಟ್ಟಿದ್ದೀನಿ ಹದಿನಾರು ಸಾವಿರದ ಮಂದಿ ಹೆಂಡತಿಯರನ್ನು ಕೂಡಿಕೊಂಡು ಸಂಸಾರಸ್ಥರು ನೀನಿದ್ದಿ ಈ ಕಾಲದಲ್ಲಿ ಹಾಗಾದ್ರೆ ನಿನಗಿತ್ತು ದೊಡ್ಡವನು ಯಾರಿದ್ದಾನೆ ಈ ಪ್ರಪಂಚದಲ್ಲಿ ಸಂಸಾರದ ಗಂಡಾಂತರಗಳನ್ನು ಅಥವಾ ಸಂಸಾರದ ಸಂದಿಗ್ಧತೆಗಳನ್ನು ಸಂಸಾರದ ಏಳು ಬೀಳುಗಳನ್ನು ಸಂಸಾರದ ಮಾನಪಮಾನಗಳನ್ನು ನೀ ತಿಳಿಯುವ ನಿನ್ನಷ್ಟು ತಿಳಿದವರು ಮತ್ತೊಬ್ಬರಿಲ್ಲ ಹದಿನಾರು ಸಾವಿರದ ಎಂಟು ಮಂದಿ ಹೆಂಡತಿಯರಿದ್ರು ను బ్రహ్మచారి అలా దిరలి ఇశ్వా ವಿಶ್ವ ಸಮಿತಿಯುಳಗ್ನಿ ಕಾರ್ಯದೊಳ ಇದ್ರಹ್ಮಚಾರಿಟು ವಿಶ್ವ ವಿಷಯದೊಳ ಇಂದ್ರ ವಿಶ್ವ ಸೇತ ಚೇತ ನೀತ ಗೋವಿಂದ ಅಂತ ಕರೆಯುವುದು ಅದೇ ಉದ್ದೇಶಕ್ಕಾಗಿ ಅಲ್ಲ ಅದು ಮಹಿಮೆ ಅಥವಾ ಅಂತ ಯೋಗ್ಯತೆ ಆದರೆ ಅಷ್ಟು ಸಂಸಾರ ನನ್ನೊಂದು ಸಂಸಾರದ ಕಥೆಯನ್ನು ಕೇಳು ಈ ಧನಂಜಯ ಆ ವ್ರಕೋದರ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರವಾಗಿ ವ್ಯಾಜ್ಯ ಮಾಡಿಕೊಂಡರು ನಿನ್ನ ಮನೆಯಂಗಳಕ್ಕೆ ಬಂದಿತ್ತು ನೀನೇ ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಹೇಳಿದೆ ಆದರೂ ಅವರದನ್ನು ಕಿವಿಗೊಡದೆ ಮತ್ತೆ ಜಗಳ ಪ್ರಾರಂಭಿಕೊಂಡು ಪ್ರಾರಂಭಿಸಿದ್ರು ಪ್ರಾರಂಭಿಸಿದ್ದು ಭೀಮಾ ಅಂತ ಕೇಳಿದ್ದೇನೆ ಎಲ್ಲವೋ ಮಗವನ ಮಗನೆಯಲ್ಲೇ ಮತ್ತೆ ಮುರು ಪ್ರಾರಂಭವಾಗುತ್ತೆ ಅದು ಮೂರನೇ ಬಾರಿ ಮೂರನೇ ಬಾರಿ ಮೊದಲ ಯುದ್ಧ ಅಲ್ಲ ಅದು ಹೌದು ಮೊದಲ ಯುದ್ಧ ನಿನ್ನ ನಮ್ಮ ಸಭೆಯಲ್ಲೇ ಆಗಿ ಹೋಗಿದೆ ಜಗಳ ಆಮೇಲೆ ನಿನ್ನ ಮನೆ ಅಂಗಳಕ್ಕೆ ಬಂದಿದೆ ನೀನ್ ಅದರಲ್ಲಿ ಪಾತ್ರವಾಗಲಿಲ್ವಾ ಹೌದು ನೀನವರನ್ನು ಕುರುಕ್ಷೇತ್ರಕ್ಕೆ ಕರ್ಕೊಂಡು ಬರ್ಲಿಲ್ವ ಬಂದಿದ್ದೇನೆ ಅಬ್ರು ಬಾಹಿನ ರುಂಡ ಸತ್ಯ ಹೇಳಿದಾಗ ಅದನ್ನು ಹುಡಿ ಮಾಡ್ಲಿಲ್ವಾ ಭೀಮ ಮಾಡಿದ್ದಾನೆ ಅಲ್ಲಿ ಮತ್ತೆ ಜಗಳ ಆಗ್ಲಿಲ್ವ ಆಗಿದೆ ಸೂರ್ಯ ಅವರು ಚಂದ್ರ ಪ್ರವೇಶ ಆಗ್ಲಿಲ್ವಾ ಬಂದಿದ್ದಾರೆ ಹಾಗಾದ್ರೆ ಬಿಡು ಯಾರು ಪ್ರಾರಂಭಿಸಿದರು ಎನ್ನುವುದಕ್ಕಿಂತಲೂ ಅವರಿಬ್ಬರೊಳಗೆ ಅಣ್ಣ ತಮ್ಮಂದಿರೊಳಗಾದ ಜಗಳ ಅದು ನಮ್ಮ ಸಂಸಾರದಲ್ಲಿ ಆದ ಜಗಳ ನಾನು ಅದನ್ನು ನ್ಯಾಯವಾಗಿ ಇಬ್ಬರಿಗೂ ನೀತಿ ಹೇಳಿ ಬೇಡ ಎಂದೇ ಹೇಳಿದ್ದೇನೆ ಆದರೂ ನನಗೆ ಅನಿವಾರ್ಯವಾಯಿತು ಯಾಕಂದ್ರೆ ನಾನು ಭೀಮನ ಪಕ್ಷವನ ಅಂತಿರುವವಳು ಆದ್ರಲ್ಲಿ ಅರ್ಜುನನ್ಗೆ ಬಗೆ ಬಗೆಯಾಗಿ ಹೇಳಿದರೂ ಕೇಳಲಿಲ್ಲ ಅರ್ಜುನನನ್ನು ಸೋಲಿಸಿದೆ ಆ ಪಕ್ಷವನ ಅಂತ ನಿನ್ನ ತಂಗಿ ಬಂದಳು ಹೇಳಿದ್ದೇನೆ ಅಣ್ಣ ನಿನ್ನ ನೆನಪಿನಲ್ಲೇ ಸಾರಿ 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 ಹೇಳಿದ್ದೇನೆ ಬೇಡ ತಂಗಿ ಬೇಡ ತಂಗಿ ಬೇಡ ತಂಗಿ ಅಂತ ಹೇಳಿದ್ದೇನೆ ಆದರೂ ಕೇಳದೆ ಸಾಮಾನ್ಯವಾಗಿ ನಿಂತಳು ಆ ಕ್ಷಣಕ್ಕೆ ಒಂದೆರಡು ದೊಡ್ಡ ದೊಡ್ಡದೆಲ್ಲ ಹೊಡಿಲಿಲ್ಲ ಸಾಕಾಗ್ತದೆ ಅವಳಿಗೆ ಸಾಕಾಯ್ತು ಆನೆ ಸುಂಡಿಲಿನಿಂದ ಮತ್ತೊಬ್ಬರನ್ನು ಬಿಸಾಡ್ಬೇಕು ಅಂತಿಲ್ಲ ದೂಡಿದ್ರೆ ಸಾಕು ದೂಡಿದ್ರೆ ಸಾಕು ಕಾಲಿಟ್ಟರು ಸಾಕು ಅದು ಎದುರು ಬರೋ ಅವ್ರಿಗೆ ಎಚ್ಚರ ಬೇಕಲ್ಲ ಖಂಡಿತ ಗಂಡಿ ಇರೋದ ಆನೆ ಅಂತ ಹೌದು ಹೌದಾ ಹಾಗಾದ್ರೆ ಎಚ್ಚರ ಇಲ್ಲದೆ ನಾವು ಸುಮ್ ಸುಮ್ಮನೆ ಬಂದ್ರೆ ಆನೆಯ ಸೊಂಡಿಲು ಬೇಡ ಆನೆಯ ಬಾಲ ಸಾಕಾಗುತ್ತದೆ ಸರಿ ಆನೆಗೆ ಇರುವೆ ಸಾಕಾಗ್ತದೆ ತಂಗಿ ಇಲ್ಲ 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 ಅದಷ್ಟು ಜಾಗ್ರತೆ ಮಾಡಿಕೊಳ್ಳುತ್ತದೆ ಅಣ್ಣ ಆದ್ದರಿಂದ ಈಗ ಈಗ ಯಾವುದಕ್ಕೂ ಸುಭದ್ರೆಯನ್ನು ನಾನು ಉರುಳಿಸಿದೆ ಸತ್ಯವೇ ಸ್ಪಷ್ಟವಾಗಿ ನನ್ನ ಗಂಡನ ಹೆಂಡತಿಗೆ ನಾನು ಹೊಡೆದೆ ನನ್ನ ತಂಗಿ ಹೊಡೆದದ್ದಲ್ಲ ನಿನ್ನ ತಂಗಿ ಯಾರು ನನಗೆ ಗೊತ್ತಿಲ್ಲ ನೀನು ನನಗೆ ಿಲ್ಲಾ ನಿನ್ನ ತಂಗಿಯ ವಿಷಯ ನನಗೆ ಗೊತ್ತಿಲ್ಲ ನನಗೂ ಬೇರೆ ಸಂಬಂಧ ನನಗೆ ನಿನಗ ನೀನು ಕೃಷ್ಣ ನಾನು ಕೃಷ್ಣೆ ನೀನು ಯಜ್ಞ ಪುರುಷ ನಾನು ಯಜ್ಞ ಸೇನೆ ಸಾಕು ನೀನು ಅಣ್ಣ ನಾನು ತಂಗಿ ಹುಟ್ಟಿ ಬರುವ ಹೊಂದಿದವಳಾದ ಕಾರಣ ನಿನಗೆ ಹುಟ್ಟಿ ಹೆಸರು ಕೃಷ್ಣೆ ಅಂತ ಹೇಳಿ ಕಂಡಾಗ ಯಾವಾಗಲೂ ಪ್ರೀತಿಯಿಂದ ಕರೆಯುವುದು ಕೃಷ್ಣ ಅಂತೇಳೆ ಯಾಕಂದ್ರೆ ಲೋಕದಲ್ಲಿ ಕರಿಯ ಕರೆಯ ಹೇಳ್ತಾರೆ ನಾನೊಬ್ಬಳಲ್ಲಿ ಇವಳಿದ್ದಾಳೆ ಕಪ್ಪು ಅಂತ ಹೇಳ ಅಷ್ಟೇ ಎಲ್ಲ ಅಲ್ಲಿಯೂ ನಿನ್ನ ಒಳಗುಟ್ಟೆ ಉಂಟು ಅದೆಲ್ಲ ನಾನ್ ಮಾತ್ರ ಇದೊಂದು ಉಂಟು ಇಲ್ಲಿ ಕಪ್ಪು ಕಪ್ಪು ಅಂತ ಹೇಳಿ ಇರ್ಲಿ ಅಣ್ಣಯ್ಯ ನನ್ನ ನಿನ್ನಷ್ಟು ಲಕ್ಷಣ ಯಾರಿದ್ದಾರೆ ಕಪ್ಪಾದ್ರೂ ನೀನು ನನ್ನನ್ನು ಅಣ್ಣ ಅಂತ ಈಗ ಹೇಳಿದ್ದ ಹೌದಾ ಹೌದು ಹಾಗಾದ್ರೆ ನೀನು ನನ್ನ ತಂಗಿ ಹೌದಾ ನೀನು ಒಪ್ಪಿದ್ದು ಹೌದು ಹೌದು ಸುಭದ್ರ ನನ್ನ ತಂಗಿ ಹೌದಾ ಆಗಿರ್ಲಿ ಸುಭದ್ರೆಗೆ ಹೊಡೆಯುವ ಕಾಲಕ್ಕೆ ಒಮ್ಮೆ ನನ್ನನ್ನು ನೆನಪು ಮಾಡಿಕೊಂಡು ನಿನ್ನ ನೆನಪಿದ್ದಕ್ಕೆ ಎಂತದಕ್ಕೆ ಹೇಳಿಲ್ಲ ನಾನು ಕೃಷ್ಣನ ತಂಗಿಯಾಗಿ ಬಂದಿದ್ದೇನೆ ಅಂತ ಹೇಳಿಲ್ಲ ಯಾರು ಯಾರು ಬರ್ತಾರೆ ಮೊದಲು ನೆನಪಾಗುದಿಲ್ಲ ತಂಗಿ ಅದು ನಿನಗೂ ಮತ್ತೆ ಯಾವಾಗ ಯಾವಾಗ ಹೇಳು ಒಂದೊಂದ್ಸಾಲೆಗೂ ಕಾಲದಲ್ಲಿ ತರುಣರನ್ನ ಕೇಳಿ ಹಿಂದು ದೃಢ ದುಶಾಸನನು ಪರದೆ ನಿನ್ನ ದುಪ್ಪಟ್ಟೆಯನ್ನು ಎಳೆಯುವ ಕಾಲಕ್ಕೆ ಕಾಲಕ್ಕೆ ನೀನ್ ಹೇಳಿಲ್ವಾ ಅಣ್ಣಾ ಸೆರೆಗನ್ನ ಬಿಟ್ಟರೆ ಮಾನ ನನ್ನದ್ದಲ್ಲ ನಿನ್ನದ್ದು ಅಂತ ಕೊನೆಗೆ ಕರೆದಾಗ ನಾನು ಬಂದದಲ್ವಾ ಅವಳಿಗೆ ನೀ ಕರೀಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಬಹುಶಃ ಮೊದಲೇ ಬಂದವಳು ಹೇಳಬೇಕಿತ್ತು ಅವಳು ಹೇಳಿದ್ದೆ ಹಾಗೆ ನಾನು ನನ್ನ ಗಂಡನಿಗಾಗಿ ಬಂದಿದ್ದೇನೆ ನನ್ನ ಗಂಡನಿಗಾಗಿ ಬಂದಿದ್ದೇನೆ ನಾನು ಅರ್ಜುನನಿಗಾಗಿ ಬಂದಿದ್ದೇನೆ ಅಂತ ಸಾರಿ ಸಾರಿ ಹೇಳಿದ್ದೆ ಈಗ ನೀನು ನನಗೆ ಎಂತ ಮಾಡಿದ್ದೆ ನೀನು ದುಪ್ಪಟ್ಟಿಯನ್ನು ಹೇಳುವಾಗ ನಾನು ಬಂದು ನಿನಗೆ ನಿನ್ನ ಸೀರೆಗೆ ಅಕ್ಷಯವಾಗಲಿ ಹತ್ರ ಹರಸ್ಲಿಲ್ವಾ ತಂಗಿಯ ಅಣ್ಣನಾಗಿ ಬಂದು ನೀನು ನನಗೆ ಉಪಕಾರ ಮಾಡಿದ್ದ ಒಬ್ಬಳು ಭಕ್ತಳಾದವಳಿಗೆ ಭಗವಂತನಾಗಿ ನೀನು ಪ್ರಸಾದ ಕೊಟ್ಟದ ಅದು ಎರಡು ಹೌದು ಅದು ಎರಡು ಹೇಗೆ ಎರಡು ಹೌದು ಅಲ್ಲ ಎರಡು ಹೇಗೆ ಹೌದು ಎರಡು ಹೇಗೆ ಈಗ ಎರಡು ತಂಗಿಗೆ ಅಣ್ಣನಾಗಿ ನೀನು ಮೊದಲೇ ಹೌದು ಯಾಕಂದ್ರೆ ನಾನು ಕೂಗಿ ಕರೆದಿದ್ದೆ ಈಗ ದೇವರ ಮೊರೆ ಹೋಗುದು ಯಾವಾಗ ಯಾವಾಗ ಮೊದಲೇ ಹೋಗುದಿಲ್ಲಲ್ಲ ಈಗ ಭವಿಷ್ಯದಲ್ಲ ಎಲ್ಲಾ ಪ್ರಯತ್ನಗಳು ಮೀರಿದ ಮೇಲೆ ಈಗ ನೀನೇ ಕೂರ್ಮಾವಸಾರವನ್ನು ಮಾಡಿದವ್ ಮಂದರಾದ್ರಿಯನ್ನು ಕಡೆಗೋಲಾಗಿಸಿಕೊಂಡು ಸಮುದ್ರವತನ ಪ್ರಾರಂಭ ಮಾಡಿದ್ರು ಹೌದು ಮಂದರಾದ್ರಿ ಮುಳುಗುತ್ತ ಮುಳುಗುದಕ್ಕೆ ಪ್ರಾರಂಭ ಮಾಡಿದ್ದು ಮುಳುಗಿ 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 ಇನ್ನೇನು ನೆಲ ಹಿಡಿಯುತ್ತದೆ ನೆಲ ಹಿಡಿಯಲಿಲ್ಲ ಹಿಡಿಯಲಿಲ್ಲ ನೆಲ ಹಿಡಿಯುತ್ತದೆ ಅಂತಾದಾಗ ಕೂರ್ಮನಾಗಿ ಬಂದು ಎತ್ತಿದೆ ಹೌದು ಎತ್ತಿದೆ ನೀನ್ ಯಾಕೆ ಮೊದಲೇ ಬರಲಿಲ್ಲ ಮೊದಲೇ ಬರ್ಲಿಲ್ಲ ಯಾಕೆ ಕೇಳಿದ್ರೆ ಮುಳುಗಲಿಲ್ಲ ಅಮ್ಮ ಅಷ್ಟು ಹೌದು ನೆಲ ಕಚ್ಚುವ ಸ್ವಲ್ಪ ಮೊದಲು ಬಂದೆ ಹೌದು ನೆಲ ಕಚ್ಚಿದ ಮೇಲೆ ಯಾಕೆ ಬರಲಿಲ್ಲ ಹಾಗಾದ್ರೆ ಈಗ ನೆಲ ಕಚ್ಚಿದ ಮೇಲೆ ಬರ್ಬೋದಿತ್ತಲ್ಲ ಅಥವಾ ನೆಲ ನೆಲ ಕಚ್ಚುವ ಮೊದಲೇ ಅದು ಮುಳುಗುವ ಪ್ರಾರಂಭ ಆಗುವಾಗಲೇ ಬರಬಹುದು ಯಾವಾಗ ಯಾವಾಗ ಭೂಮಿ ಕಾದ ಮೇಲೆ ಮಳೆ ಬರುವುದು ಹೌದಾ ಅದಕ್ಕೆ ಅದಕ್ಕಷ್ಟೇ ಯಾರ ಅನಿವಾರ್ಯ ಪ್ರಥಮ ಹಂತದಲ್ಲಿ ನಿಮ್ಮ ಮನೆಯ ಸಭೆಯಲ್ಲಿ ಜಗಳ ಜಗಳಾಗುವಾಗ ಒರನೇ ಅಂತಕ್ಕೆ ಬಂದದಲ್ಲ. ಭೀಮ ಕರೆದ ಮೇಲೆ ನೀನು ಬಂದಿದ್ದಾ. ಅಥವಾ ನೀನಾಗಿ ಬಂದಿದ್ದಾ. ಅಲ್ಲಲ್ಲ. ಈಗ ಮಳೆ ಬರುವ ಒಂದು ವಿಷಯ ಹೇಳಿದ್ರಲ್ಲ ಭೂಮಿ ಕಾದಾಗ ಇಲ್ಲ ಇದು ಮಧ್ಯ ಮಧ್ಯ ಕೆಲವು ಚಂಡ ಮಾರುತದ ಉಪದ್ರೇ ಇರುತ್ತದೆ. ಅದು ಎಷ್ಟು ಹೊತ್ತಿಗೆ ಬಂದು ಹೊಡೆಯುತ್ತೆ ಅಂತ ಹೇಳಲಿಕ್ಕೆ ಇಲ್ಲ. ಈಗ ಕಾಲಬೇಧ ಮಾಡುದು ಬಹಳ ಕಷ್ಟ ಉಂಟು. ಅಂತ ಈಗ ಒಂದು ತಿಳ್ಕೊಳ್ಳಬಹುದು. 우ರಿ ಹೆಚ್ಚಾಯ್ತಾ ರಾತ್ರಿ ಬೀಳ್ತದೆ ಅಂತ. ಆದ್ರೆ ಈಗ ಇಲ್ಲಿ ಆದದ್ದು ಅಷ್ಟೇ. ಈಗ ನಾನು ಅಕಾಲಕದನ ಯಾಕೆ ನಾನು ಮೊದಲ ಬಂದಿದ್ದೆ ಅಣ್ಣ ಮಗು ಬಂದ ನಾನು ಮೊದಲ ಅಣ್ಣ ಭೀಮ ಕರೆದ ಮೇಲೇ ನಾನು ಬಂದದ್ದು. ಯಾಕಾಗಿ ನನ್ನ ಆ ಹೊತ್ತಿಗೆ ಪ್ರವೇಶ ಮಾಡಿದ್ದು ಸಭೆಯಲ್ಲಿ ನಾನು ಇರುವ ಕ್ರಮ ಇಲ್ಲ ಸಭೆಯಲ್ಲಿ ನಾನು ಇರುವಾಗ ಪ್ರಶ್ನೆ ಹೇಳಿದ್ದು ಅಲ್ಲ ಮತ್ತೆ ನೀನು ನೀನು ನನಗೆ ಬೇಕಾದಂತ ಅಕ್ಷಯ ವಚನವನ್ನು ಕೊಟ್ಟದ್ದು ಯಾವಾಗ ಕೇಳಿದರೆ ನಾನು ನನ್ನ ಸರ್ವ ಸಮರ್ಪಣಾ ಭಾವದಿಂದ ಎಡಗೈಯಲ್ಲಿ ಹಿಡಿದಂತ ಸೀರೆಯ ಸೆರೆಗಿನ ಕೈಯನ್ನು ಬಿಟ್ಟು ಅಹಂಕಾರ ಮಮಕಾರಗಳನ್ನು ತೊರೆದು ಎನ್ನ ಮಾನವ ಕೃಷ್ಣ ನಾನು ನಾನು ನೀನೇ ಆಗಿದ್ದೇನೆ ಎನ್ನುವುದು ಸರ್ವ ಸಮರ್ಪಣಾ ಭಾವದ ಭಕ್ತೆಯಾಗಿ ನಿಂತಾಗ ಭಗವಂತನಾದ ನೀನು ಅನುಗ್ರಹ ಮಾಡಿದ್ದು ಅಣ್ಣನ ತಂಗಿಗೆ ಅನುಗ್ರಹ ಮಾಡಿದ್ದಲ್ಲ ನೀನು ನಿನ್ನ ನಾನು ದೇವರಲ್ಲಿ ಬೇಡಿಕೊಂಡದ್ದು ಅಣ್ಣನ ಯಾಕಂದ್ರೆ ನಾನು ಎಲ್ಲವನ್ನೂ ಬಿಟ್ಟಿದ್ದೇನೆ ತಂದೆ ತಾಯಿ ಬಂದು ಬಳಗ ಸುತ್ತ ಅವರ ಪಿತಾ ಪಿತಾಮಹ ನೀನೆಂದು ನಂಬಿದೆ ನನಗೆ ಅಲ್ಲಿ ಸಂಬಂಧಗಳು ಇರಲಿಲ್ಲ ಸಂಬಂಧಿಕರಿಗೆ ನೀನು ಕೊಡುವನು ಅಲ್ಲ ಸಂಬಂಧಿಕರನ್ನು ಸಂಬಂಧ ಉಂಟುಕೊಂಡು ಹೇಳಿದರೆ ಹೇಳಿತು ನೀನು ಸಂಬಂಧದ ನೆಲೆಯಲ್ಲಿ ಕರುಣೆ ತೋರುವವನಲ್ಲ ಹಾಗೆ ನೋಡುವುದು ಅಂತ ಹುಡುಕಿ ಬರುವುದಕ್ಕೆ ಇಲ್ಲ ಯಾಕೆಂದೆ ಸಂಬಂಧ ಎಂತದ್ದು ದತ್ತಕವಾಗಿ ಹೋದಂತ ಕುಂತೇವಿ ಅದು ಹೋಗಿದೆ ನಿನಗೆ ನಿನ್ನ ಅಪ್ಪನ ತಂಗಿಯಾಗಿರ್ಲಿ ಕೂತಿದ್ದೇವೆ ನಮ್ಮ ಹೊತ್ತು ಕೊಟ್ಟ ಮೇಲೆ ಗೋತ್ರ ಉಳಿಯುವುದಿಲ್ಲ ಸಂಬಂಧ ಅಂತ ಓಡಿಕೊಂಡು ಬಂದೆ ಧರ್ಮ ಸಂಬಂಧಕ್ಕಾಗಿ ಹೌದಾ ಹಾಗಾದ್ರೆ ಭಗವಂತನಾಗಿ ಧರ್ಮ ಕಾರ್ಯಗಳಲ್ಲಿ ನಿರತರಾದ ಪಾಂಡವರನ್ನು ಉದ್ಧರಿಸುವುದಕ್ಕೆ ಬಂದೆ ಅಲ್ಲಿ ಭಕ್ತೆಯಾದಂತಹ ದ್ರೌಪದಿಗೆ ಅಕ್ಷಯ ವಸನವನ್ನು ನೀಡಿದೆ ನೀನು ಓಡುವಾಗ ನಾನು ಬರಲಿಲ್ಲ ಬರ್ಲಿಲ್ಲ ನಾನೀಗ ಯಾಕೆ ಬಂದೆ ಈಗ ಸುಭದ್ರ ಸುಭದ್ರ ಕರೆದಕ್ಕೆ ನಾನು ಬಂದದ್ದು ಸುಭದ್ರ ಕರೆದ್ದರಿಂದ ಸುಭದ್ರ ಬಂತು ಪೆಟ್ಟು ಕೊಟ್ಟದ್ದು ನೀನು ತಪ್ಪು ಯಾಕಾಗಿ ಕೊಟ್ಟೆ ಎನ್ನುವ ವಿಮರ್ಶೆ ಮಾಡುವ ನೆಲೆಯಲ್ಲಿ ಪೆಟ್ಟು ಕೊಟ್ಟದ್ದು ತಪ್ಪು ಹೌದು ಅಂತ ಆದ್ರೆ ನಿನಗೆ ಅದನ್ನ ಮನವರಿಕೆ ಮಾಡಿ ನಿನಗೆ ತಿದ್ದಿ ಬುದ್ಧಿ ಅಂತ ಹೇಳಿ ಮತ್ತೆ ನಿನ್ನ ಸಂಸಾರವೆನ್ನುವುದು ಹಾಳಾಗಬಾರದು ಎನ್ನುವ ಉದ್ದೇಶದಿಂದ ಮತ್ತೆ ಭೀಮನು ನಿನ್ನನ್ನು ಕರೆದು ದೇವಿ ಅಂತಲ್ಲ ಹೆಂಡತಿ ಅಂತಲೇ ಕರೆದ ಇರ್ಲಿ ಇರ್ಲಿ ನಾನು ಅದನ್ನ ಹೇಳಿಲ್ಲ ನನ್ನನ್ನು ಬಹಳ ಗೌರವ ಕೊಟ್ಟು ಕರಿಬೇಕು ಅಂತೆಲ್ಲ ಹೇಳಿದಲ್ಲ ಈಗ ಗಂಡ ಹೆಂಡತಿಯನ್ನು ದೇವಿ ಅನ್ನೇನು ಹಾಗೆ ಆರ್ಯ ಏನು ಹಾಗೆ ಕರಿಬೇಕು ಅಂತ ಏನೋ ಅಲ್ಲ ಹೇಗೆ ಓ ಇವಳೆ ಅಂತ ಕರೆದು ನಾನು ಹೋಗುತ್ತೇನೆ ಯಾಕೆ ನನ್ನ ಗಂಡ ಕರೆದದ್ದು ಉಳಿದವರು ಕರೆದದ್ದಲ್ಲ ಅದಕ್ಕಿಂತಲೂ ಈಗ ನಿನ್ನ ತಂಗ ನಾನು ಹೊಡೆದೆ ನಾನು ನನ್ನ ಗಂಡನ ಹೆಂಡತಿಗೆ ಹೊಡೆದದ್ದು ಸ್ಪಷ್ಟವಾಗಿ ನಿನ್ನ ತಂಗಿ ಇನ್ನು ನಾನು ಉಪಕಾರ ಮಾಡಿದೆ ನೀನು ನೆವನದಲ್ಲೇ ಉಪಕಾರ ಮಾಡಿದ ಅಣ್ಣ ಅಂತ ಒಂದು ಇದ್ರೆ ನಾನು ಲೆಕ್ಕಾಚಾರ ನಿನ್ನ ಮಾಡಲ ಹೆಂಡಂತ ರುಕ್ತಿಣಿಗೆ ನೀ ಮಾಡಿದಂತಹ ಪ್ರತಿಜ್ಞೆ ಎಂಟು ದಿವಸದ ಒಳಗಾಗಿ ಮಗನಾದಂತಹ ಮನ್ಮದೇ ಮದುವೆಯನ್ನು ಮಾಡಿಸುತ್ತೇನೆ ಎಂದು ಏಳು ದಿನಗಳ ಪರ್ಯಂತರವಾಗಿ ನೀ ಹುಡುಕಿದರೂ ನಿನಗೆ ಹುಡುಗಿ ಸಿಗದೇ ಇದ್ದಾಗ ರಾತ್ರಿಯ ಕಾಲದಲ್ಲಿ ನನ್ನನ್ನು ಕರೆದಾಗ ತಂಗಿ ದ್ರೌಪದಿ ಕೋಮಲಾಂಗಿ ಮಂಗಳಾಂಗಿ ಮಂಜುಭಾಷಿಣಿ ಭಾಷಿ ಮಾನ ನೀನು ಕಾಯಬೇಕೆನತ್ತ ಎಂದಾಗ ನಡುರಾತ್ರಿಯ ಕಾಲದಲ್ಲಿ ಒದಗಿ ಬಂದಿರುವಂತಹ ನಾನು ಕಮಲಾವತಿ ಪಟ್ಟಣವನ್ನು ಸೇರಿ ಕಮಲ ಭೂಪನ ಹೆಂಡತಿಯಾದ ಭೂಪನ ಮಗಳದಂತಹ ರತಿ ಎನ್ನುವಂತಹ ಕನ್ನಿಕೆಯನ್ನು ನಿನ್ನ ಮಗನ ಮನ್ಮಥನಿಗೆ ಎಂಟು ದಿವಸ ಒಳಗಾಗಿ ಮದುವೆಯನ್ನು ಮಾಡಿಸಿ ಲೆಕ್ಕಾಚಾರ ಚುಕ್ತ ಮಾಡಿದೆ ಗುರು ಗುಂಂಚಲottiಗೆ ಬಂದ ತಾನೆ ಹೇಗೆ ನೀ ಬಂದ ಮೇಲೆ ಮಾತಿನ ಎಡೆಯಲ್ಲಿ ಮತ್ತೊಬ್ಬರಿಗೆ ಕೂದಲೆ ಎಷ್ಟು ಅವಕಾಶವನ್ನು ಕೊಡದೆ ಸರಾಗವಾಗಿ ಮುಗಿಸಿದ್ದೀಯಾ ನಾ ನಾ ಕತೆ ನೀ ಹೇಳಿದ್ ಯಾತಿ ಅದಕ್ಕೆ ನೀ ಹೇಳ ಅದು ಸತ್ಯ ಅದು ಪ್ರಸಂಗೆ ನನ್ನದು ಪ್ರಸಂಗ ಹೇಳ್ತದ್ದೆ ನೀನಲ್ಲ ಮತ್ತೆ ಅದು ನಾನು ಹೇಳಿದ ಪ್ರಸಂಗ ಈಗ ನೀನೇ ಹೇಳ್ತೀಯಾ ಈಗ ನೀ ಪ್ರಸಂಗಕ್ಕೆ ಈಗ ಬಂದದ್ದು ಪ್ರಸಂಗದಲ್ಲಿ ಕೆಲಸ ಮಾಡಿದವರು ಯಾರು ಅಂತ ನಿಮಗೆ ಗೊತ್ತನೋ ನಿನ್ನ ಈ ಪ್ರಸಂಗಕ್ಕೆ ನಾನು ಈಗ ಬಂದಿದ್ದೆ ಅಂತ ನಿಮಗೆಲ್ಲ ಹೇಳಿದ್ ಮತ್ತೆ ಅಂತ ಕಾನುವರ ಕಣಡಿಗೆ ನೀನು ಮೊದಲು ಬಂದೆ ನನ್ನ ನಿನಗಿಂತ ಮೊದಲು ಗುರು ನಣಕ್ಷೇತ್ರಕ್ಕೆ ರಣ ಇದೆ ಪ್ರಸಂಗಕ್ಕೆ ಕಾಲಕ್ಕೆ ನಾನು ಮೊದಲು ಅಯ್ಯೋ ನೀನು ಬಂದದ್ದು ಕೊಲೆ ಅಣ್ಣ ನೀನು ಬಂದದ್ದು

ಹ ಇಂಥವ್ರು ಬರುವುದು ಬರ್ಲಿಲ್ಲ ಅಂತಾದಾಗ ಮೊದಲು ನೆನಪಾಗುದು ಯಾರು ಅದಕ್ಕಿಂತ ಹೆಚ್ಚಿನವರು ಯಾರಿದ್ದಾರೆ ಅವ್ರದ್ದು ನೆನಪಾಗುದು ಯಾರು ಮತ್ತೆ ಕನಿಷ್ಠ ಹೆಚ್ಚು ಕಡಿಮೆ ವಿಷಯ ಮಾತಾಡುವುದಿಲ್ಲ ಈಗ ಒಬ್ಬ ಬಾರದೆ ಇದ್ದಾಗ ಅವನಿಂದ ಹೆಚ್ಚಿನವನನ್ನು ಹುಡುಕುದ ಯಾರು ವ್ಯವಸ್ಥಾಪಕ ವ್ಯವಸ್ಥೆ ಮಾಡುವವ ನೀನು ಹೇಳಿದ ಹೇಳುವವನ ಸ್ಥಾನದಲ್ಲಿದ್ದವ ನಾನು ಈಗ ಹೇಳುವವ ನಾನದ್ದರಿಂದ ಆ ಪ್ರಸಂಗದಲ್ಲಿ ನಿನ್ನ ನಾನು ಬಳಸಿಕೊಂಡದ್ದು ಯಾಕೆ ರುಚಿಕಲ್ಯಾಣದ ಪ್ರಸಂಗದಲ್ಲಿ ನಿನ್ನ ನಾನು ಬಳಸ್ಕೊಂಡದ್ದು ಅವಕಾಶ ಕೊಟ್ಟದ್ದು ಕಾಯ್ದು ಇಲ್ಲಿ ಏನು ಗೊತ್ತಾ ನೀನು ಹೇಳಿದ್ದೆಲ್ಲ ಪ್ರತಿಜ್ಞೆ ಮಾಡಿದೆ ಅಂತ ಹೇಳಿದ ಮಾತು ರುಕ್ಮಿಣಿ ಎಂಟು ದಿನದಲ್ಲಿ ಅವನಿಗೆ ಮದುವೆಯನ್ನ ಮಾಡಿಸದೇ ಇದ್ರೆ ಹದಿನಾರು ಸಾವಿರದ ಎಂಟು ಮಂದಿ ಹೆಂಡತಿಯರು ನಾವು ನಿನ್ನ ಪದ ಸೇವೆಯನ್ನು ಬಿಟ್ಟು ಹೋಗ್ತೇವೆ ಆ ಹೆಣ್ಣು ಮಕ್ಕಳಿಗೆಲ್ಲ ನಿಮಗಿಂತ ಯೋಗ್ಯತೆ ಇದ್ದವರು ಲೋಕಮುಖದಲ್ಲಿ ಮತ್ತೊಬ್ಬರಿದ್ದಾರೆ ಅಂತ ತೋರಿಸಿಕೊಡುವುದಕ್ಕೆ ಈ ಬಹಳ ವರ್ಷದಿಂದ ಒಬ್ಬರನ್ನು ಹಿಡ್ಕೊಂಡಿರ್ತೇವೆ ನಾವು ಹೆಚ್ಚಾದಾಗ ನೀವು ಮಾತ್ರ ಅಲ್ಲ ನಿಮಗಿಂತ ಯೋಗ್ಯತೆ ಇದ್ದವರು ಮತ್ತೊಬ್ಬರು ಅಂತ ಆಗಾಗ ಮತ್ತೊಬ್ಬರನ್ನ ಪ್ರಕಟಿಸುವುದಿಲ್ವಾ ಆ ಕಾಲಕ್ಕೆ ಹದಿನಾರು ಸಾವಿರದ ಮಂದಿ ಹದಿನಾರು ಸಾವಿರದ ಎಂಟು ಮಂದಿ ಹೆಂಡತಿಯರಿದ್ರು ನೀವು ಮಾತ್ರ ಹೆಣ್ಣು ಮಕ್ಕಳಲ್ಲ ದ್ರೌಪದಿಗೂ ಯೋಗ್ಯತೆ ಉಂಟು ಅಂತ ತೋರಿಸುವುದಕ್ಕೆ ನಿನ್ನ ನಾನು ಬಳಸಿಕೊಂಡದ್ದು ಅದರ ಒಂದು ಕೆಲಸ ಮಾಡು ಕೇವಲ ನಾನು ಕೃಷ್ಣನ ತಂಗಿ ನನಗೆ ಎಲ್ಲಿ ಹೋದ್ರೂ ಜಯ ಆಗುತ್ತದೆ ನನ್ನ ಯಾವ ಮಾತುಗಳಂದ್ರೆ ಈಡೇರಿಸ್ತಾರೆ ಯಾಕಂದ್ರೆ ನಿನ್ನ ತಂಗಿ ಸುಭದ್ರಿಗೆ ಇದು ಬಂದದ್ದು ಬೇರೆ ಯಾರಿಗಲ್ಲ ಹೌದು ಯಾಕಂದ್ರೆ ಅಭಿಮನ್ಯು ಕುಮಾರ ಸತ್ತು ಹೋದಾಗ ಕಣ್ಣೀರು ಹಾಕಿದ್ಲು ಅಯ್ಯೋ ನನ್ನ ಮಗ ಎಲ್ಲಿ ಹೋದಪ್ಪ ನನ್ನ ಮಗ ಸಪ್ತ ಸಪ್ತ ಅಂತ ಬೊಬ್ಬೆ ಹಾಕಿದ್ಲು ನಿನ್ನ ಸೂಚನೆ ಂತೆ ನನ್ನ ಗಂಡನ ಅಂತ ಅರ್ಜುನನೇ ಪ್ರತಿಜ್ಞೆ ಮಾಡಿದ ಯಾವನು ನನ್ನ ಮಗ ಅಭಿಮನ್ಯು ಕುಮಾರನಿಗೆ ಪರ್ಯಾಯವಾಗಿ ಸ್ಮರಣಕ್ಕೆ ಕಾರಣನಾದಂತ ಸೈಂಧವ ಇದ್ದಾನೋ ಆ ಜಯಂತರತ್ನ ನಾಳೆ ಸಂಜೆ ಒಳಗೆ ಕೊಂದು ಕಳೆಯುತ್ತೇನೆ ಇವನ ಕಣ್ಣಿನ ಆರಿ ಹೋಯ್ತು ಹೌದಾ ಹಾಗಾದ್ರೆ ಇಲ್ಲಿ ಇವನ ಮಗ ಸತ್ತಿದ್ದಾನೆ ಅಲ್ಲಿ ಮತ್ತೊಬ್ಬನನ್ನು ನಾನು ಇವಳ ಕಣ್ಣಿ ಹೇಗೆ ಆ ಯಾಕೆ ನನ್ನ ಅಣ್ಣ ಇದ್ದಾನೆ ನನಗೆಲ್ಲ ಇದ್ದಾನೆ ಒಂದು ಅಹಂಕಾರ ಇತ್ತು ಈಗ ಅವಳು ಮೊದಲು ಬಿದ್ಲು ನೋಡು ಈಗ ನಂಬಿಕೆ ನಂಬಿಕೆ ಇತ್ತು ಅಣ್ಣನ ಮೇಲೆ ತಟ್ಟೆ ಅದೇ ನಂಬಿಕೆ ಅತಿಯಾದ ನಂಬಿಕೆಯೇ ಅಹಂಕಾರವೂ ಆಗುತ್ತದೆ